ನಮಸ್ಕಾರ ಮೇಡಮ್ ಅವರೇ, ಇದು ನನ್ನ ತಂಗಿನ ಬಿಡಿಸ್ಕೊಂಡು ಹೋಗೋಕ್ಕೆ ಜಾಮೀನು ಪತ್ರ ತಗೊಂಬಂದಿದ್ದೀನಿ, ತಗೊಳ್ಳಿ, ಇದನ್ನು ತಗೊಂಡು ನನ್ನ ತಂಗಿನ ಬಿಟ್ಬಿಡಿ. ನಿಮ್ಮ ತಂಗಿ ಅಂದರೆ ಯಾರು ಹೇಳಿ? ಅದೇ ಮೇಡಮ್, ಸೇಳಿ ಸೇಳಿ ಅಂತ ಇದ್ದಾಳಲ್ಲ, ಹಾಂ, ಕಳ್ತನದ ಕೇಸಲ್ಲಿ ನೀವು ಅರೆಸ್ಟ್ ಮಾಡಿದಿರಲ್ಲ, ಹಾಂ ಅವಳೇ. ಹ್ಞೂ ಅವಳ? ಅವಳಿಗೇನು ಯಾರಾದರೂ ಒಬ್ರು ಇದ್ದೇ ಇರ್ತಾರಲ್ಲ ಜಾಮೀನು ತರೋರು. ಹಾಂ, ಎಷ್ಟು ಜನ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದಾಳೋ ಏನೋ ನಿನ್ನ ತಂಗಿ ಅಲ್ವಾ? ತುಂಬ ಜನ ಇದ್ದಾರೆ. ಯಾಕೆ ಮೇಡಮ್ ಹಂಗೆ ಕೇಳ್ತಾ ಇದ್ದೀರಾ? ನನ್ನ ತಂಗಿ ಏನೋ ಗೊತ್ತಿಲ್ಲದೆ ಏನೋ ತಪ್ಪು ಮಾಡಿದಾಳೆ, ನಮಗೆ ಗೊತ್ತಿರಲಿಲ್ಲ. ನಾನು ಬುದ್ಧಿ ಹೇಳ್ತೀನಿ ಬಿಡಿ, ಇನ್ಮೇಲೆ ಆ ಥರ ಮಾಡಬೇಡ ಅಂತನ. ಸರಿ ಆಯ್ತು, ಇನ್ಮೇಲೆ ಬುದ್ಧಿ ಹೇಳಿ, ಈ ಥರ ಎಲ್ಲ ಕಳ್ತನ ಕೆಲಸ ಮಾಡಬೇಡ ಅಂತನ. ಹಾಂ, ಇನ್ನೊಂದ್ಸಲ ಮಾಡಿದ್ರೆ ಬಿಡೋದಿಲ್ಲ, ಪರ್ಮನೆಂಟಾಗಿ ಜೈಲ್ನಾಗೆ ಇರಂಗ್ ಮಾಡ್ಬಿಡ್ತೀನಿ, ಹುಷಾರು. ಸರಿ ಆಯಿತು ಮೇಡಮ್ ಅವರೇ, ಇದೊಂದ್ಸಲ ಕ್ಷಮಿಸ್ಬಿಟ್ಟು ಜಾಮೀನು ಪತ್ರ ತಗೊಂಡು ಬಿಡಿ. ಇನ್ನೊಂದ್ಸಲ ಈ ಥರ ತಪ್ಪಾಗ್ದಂಗೆ ನಾನೇ ಬುದ್ಧಿ ಹೇಳ್ತೀನಿ ಅವಳಿಗೆ. ಹಾಂ ಸರಿ ಆಯಿತು, ಕೊಡಿ ಇಲ್ಲಿ. ತಾಳ್ರಿ ಮೇಡಮ್ ಅವರೇ, ಇದೆ ಏನೋ ನಾನು ಎಲ್ಲೆಲ್ಲೋ ಸಾಲ ಗೀಲ ಮಾಡಿ ಜಾಮೀನು ತಗೊಂಬಂದಿದ್ದೀನಿ ನನ್ನ ತಂಗಿಗೆ. ಇನ್ಮೇಲೆ ಅವಳು ತಪ್ಪು ಮಾಡಿದಂಗೆ ನಾನು ನೋಡ್ಕೊಂತೀನಿ. ಹ್ಞೂ ಸರಿ ಆಯಿತು, ಅವಳಿಗೆ ಎಷ್ಟು ಸರಿ ವಾರ್ನಿಂಗ್ ಕೊಟ್ರು ಅವಳಂತೂ ಬುದ್ಧಿ ಕಲಿತಾ ಇಲ್ಲ. ನೀವಾದ್ರೂ ಹೇಳಿ, ನೀವು ಅಕ್ಕಯ್ಯ ಅಂತ ಹೇಳ್ತಾ ಇದ್ದೀರಾ, ನೀವಾದ್ರೂ ಅವಳಿಗೆ ಬುದ್ಧಿ ಹೇಳಿ. ಹಾಂ ಸರಿ ಕೊಡಿ. ಮೇಡಮರೇ, ಎಲ್ಲ ಸರಿಯಾಗೈತೆ ಮೇಡಮರೇ, ಬೇಗ ನನ್ನ ತಂಗಿನ ಬಿಟ್ಬಿಟ್ರೆ ಕರ್ಕೊಂಡು ಹೋಗ್ಬಿಡ್ತೀನಿ. ಹಾಂ, ಸ್ವಲ್ಪ ದಿನ ನಮ್ಮ ಮನೆಗೆ ಇಟ್ಕೊಂಡು ಅವಳಿಗೆ ಸ್ವಲ್ಪ ಬುದ್ಧಿ ಹೇಳಿ ಆಮೇಲೆ ಅವ್ರ ಊರಿಗೆ ಕಳಿಸ್ತೀನಿ. ಹಾಂ
ಇರಮ್ಮ, ಮೇಡಮ್ ಅವರು ನೋಡ್ತಾ ಇದ್ದಾರೆ, ನೀವು ಹೇಳಿದ ತಕ್ಷಣ ಎಲ್ಲ ನಂಬಕ್ಕಾಗಲ್ಲ. ಹಾಂ
ಓಕೆಮ್ಮ, ಎಲ್ಲ ಕರೆಕ್ಟಾಗಿದೆ. ರವಿ ಹೋಗಿ ಕರ್ಕೊಂಬನ್ನಿ ಅವ್ರನ್ನ. ಮೇಡಮರೇ ನಾನು ಹೋಗ್ಲಾ? ಹೋಗ್ಬೇಡಿ, ಇಲ್ಲೇ ಇರಿ, ಅವ್ರು ಕರ್ಕೊಂಬರ್ತಾರೆ. ಸಾಕ್ ಸಾಕಮ್ಮ ಎಲ್ಲಿಗೋದ್ಲಜ್ಜಿ? ಅಲ್ಲೆಲ್ಲೋ ನೀರು ಕಡಿಕೋ ಒಂದ ಮಾಡಕ್ಕೋ ಹೋದ್ಲೇನಮ್ಮ. ಹ್ಞೂ ಯಾಕಮ್ಮ? ಯಾಕೂ ಇಲ್ಲ, ಅಯ್ಯಮ್ಮ ಹೋಗಿ ಯೋಟ ತಾತು ಅದಕ್ಕೆ. ಹಾಂ ಅಯ್ಯೋ, ನೀರು ಕಡಿಕ್ ಹೋಗಿರ್ಬೇಕೇನೋ, ಯಾಕೋ ಹೊಟ್ಟೆ ಬೇರೆ ನೋಯ್ತೈತಿ ಅಂತಿದ್ಲು, ಬರೇ ಮುದ್ದೆ ತಿಂದು ಅದಕ್ಕೆ ಬೇಗಿದಿ ಆಗಿತ್ತೋ ಏನೋ, ಅದಕ್ಕೆ ತಡ ಆಗೈತಿ, ಬತ್ತಾಳಿರು. ಹ್ಞೂ ಏ ಶಿಲ್ಪ, ಪೊಲೀಸ್ನವ್ರು ಬಂದ್ರು, ಸುಮ್ಮನಿರೇ ಸುಮ್ಮನೆ ರಜ್ಜಿ, ಮಾತಾಡಬೇಡ. ಸರ್ ಸರ್ ಊಟ ಬಂತ ಸರ್? ಯಾವಾಗ ಬರುತ್ತೆ ಸರ್? ಎಲ್ಲಿ ಸರ್ ಊಟ? ನನಗೆ ಹೊಟ್ಟೆಸ್ತೈತಿ ಸರ್, ಊಟ ತಂದ್ಕೊಡಿ ಸರ್. ಬೇ ಸಾಕಮ್ಮನಿಗೆ ಯಾಕೋ ಬೇದಿ ಆಗ್ತೈತಂತೆ, ಒಂದು ಮಾತ್ರೆ ನಾನು ತಂದ್ಕೊಡಿ ಸರ್. ಆಮೇಲೆ ಬೇದ್ಗಿದಿ ಆಗಿ ಸುಸ್ತಾಗಿ ಇಲ್ಲೇ ನಿಗಿರ್ಕೊಂಬಿಟ್ಟಾಳು ಅವಳು.
ಹೌದಾ, ಸರಿ, ಡಾಕ್ಟರ್ ಬರ್ತಾರೆ, ಚೆಕ್ ಮಾಡ್ತಾರೆ, ಇಲ್ಲೇ ಇರಿ. ಹಾಂ, ಊಟ ಇನ್ನೂ ಈಗ ಬರಲ್ಲ, ಇನ್ನೊಂದು ಗಂಟೆ ಲೇಟ್ ಆಗುತ್ತೆ. ಹಾಂ, ಟೈಮಿಂಗ್ಸ್ ಗೊತ್ತಿಲ್ವಾ ನಿಮಗೆ? ಮೂರು ನಾಲ್ಕು ದಿವಸದಿಂದ ಇಲ್ಲೇ ಇದ್ದೀರಾ ನೀವು. ಯಾವಾಗ ಕೇಳಿದ್ರೆ ಅವಾಗ ಊಟ ತಂದು ಕೊಡೋಕ್ಕೆ ಇದು ನಿಮ್ಮ ಮನೆ ಅಲ್ಲ. ಹಾಂ, ನಾವು ತಂದು ಕೊಟ್ಟಾಗ ಊಟ ಮಾಡಬೇಕು ಅಷ್ಟೇ, ಸುಮ್ಮನೆ ಕುತ್ಕೊಂಡಿರ್ಬೇಕು ಸೈಲೆಂಟಾಗಿ. ಹಾಂ ಸರಿ ಸರಿ ಆಯಿತು. ಸರಿ, ನಿಮಗೆ ಜಾಮೀನು ಸಿಕ್ಕಿದೆ, ನಿಮ್ಮ ಅಕ್ಕೈ ಬಂದು ಜಾಮೀನು ಕೊಟ್ಟು ಆ, ಕೊಟ್ಟಿದ್ದಾರೆ ನಿಮಗೆ. ಬನ್ನಿ, ನಿಮ್ಮನ್ನ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ.
ಏನ್ ಸರ್, ನನಗೆ ಜಾಮೀನ್ ಸಿಗ್ತಾ ಇವತ್ತು? ನಮ್ಮ ಅಕ್ಕ ಜಾಮೀನ್ ತಗೊಂಬಂದಿದ್ದಾಳ. ಅಯ್ಯೋ, ಕೇಳಕ್ಕೆ ಎಷ್ಟು ಸಂತೋಷ ಆಗ್ತೈತೆ ಸರ್. ಇವಳೊಬ್ಳಿಗೆ ಅಷ್ಟೇನ ಜಾಮೀನ್ ತಂದಿರೋದು? ನನಗೆ?
ನಿಮಗೆ ಅಂದರೆ ನನಗೇನು ಕೇಳ್ತೀರಾ? ಯಾರಾದರೂ ನಿಮ್ಮ ಸಂಬಂಧಿಕರು, ನಿಮ್ಮ ಸ್ನೇಹಿತರು ಯಾರಾದರೂ ಇದ್ರೆ ತಂದಿರೋರು. ಹಾಂ, ನಿಮಗೆ ಜಾಮೀನು ತಂದಿಲ್ಲ, ಇವರೊಬ್ರಿಗೆ ಮಾತ್ರ ಜಾಮೀನು ತಂದಿರೋದು ನೋಡಮ್ಮ ಹೇಳಿ. ಇದು ನಿನಗೆ ಕೊನೆ ವಾರ್ನಿಂಗು. ಹಾಂ, ಇನ್ಮೇಲೆ ಏನಾದರೂ ಕಳ್ತನ ಮಾಡಿ ಸಿಗಾಕಣೋದು ಗಿಗಾಕಣೋದು ಮಾಡಿದ್ರೆ ನಿನ್ನ ಪರ್ಮನೆಂಟಾಗಿ ಜೈಲಾಗಿ ಇರಂಗೆ ಮಾಡ್ಬಿಡ್ತೀವಿ, ಹುಷಾರು. ಇನ್ನೊಂದ್ಸಲ ಇಂಥ ಕೆಲಸ ಮಾಡಬೇಡ.
ಸರಿ ಸರ್. ಅಯ್ಯೋ, ನಾನು ಆಲೇನೆ ಅಂತ ಕೆಲಸ ಎಲ್ಲ ಮಾಡೋದು ಬಿಟ್ಟಿದ್ದೆ ಸರ್. ಇವಳು ಮಾತು ಕೇಳ್ಕೊಂಡು ಹ್ಮ್, ಹೋಗಿ ಸಿಗಾಕೊಂಡು ಹಿಂಗೆ ಬಂದಂಗಾಯ್ತು. ಇನ್ಮೇಲೆ ನಾನು ಯಾಕೆ ಕಳ್ತನ ಮಾಡೋಣ? ನಾನು ಏನಾದರೂ ಕೆಲಸನ ಕೂಲಿನೋ ಮಾಡ್ಕೊಂಡು ಜೀವನ ಮಾಡ್ತೀನಿ ಬಿಡಿ. ಹಾಂ, ನನಗೂ ಶಕ್ತಿ ಐತೆ, ಆರೋಗ್ಯವಾಗಿದ್ದೀನಿ, ಕೈ ಕಾಲು ದಿಮ್ನಾಗಿದ್ದಾವೆ. ಹಾಂ, ನಾನು ಯಾಕೆ ಕಳ್ತನ ಮಾಡಕ್ ಹೋಗ್ಲಿ? ಇವಳು ಯಾವಳ ಶಿಲ್ಪಿಯನ್ನ ಮಾತು ಕೇಳಿ ಹ್ಮ್, ಜೈಲಿಗೆ ಬಂದಿದ್ದಾತು. ನನ್ನ ಜೈಲಿಗೆ ಹಾಕಕ್ಕೋಸ್ಕರನ ನಾಟಕ ಮಾಡಿ ಕರ್ಕೊಂಡು ಹೋದ್ಲು. ಈಗ ಇವಳೆಲ್ಲೇ ಇಲ್ಲೇ ಇರಬೇಕು, ಯಾರು ಬಿಡುಗಡೆ ಮಾಡಲ್ಲ ಕಣಿ ಶಿಲ್ಪ ನಿನ್ನ. ಹಾ, ಇಲ್ಲೇ ಇರು. ನನಗಂತೂ ನಮ್ಮ ಅಕ್ಕ ಇದ್ದಾಳೆ, ಬಿಡಿಸ್ಕೊಂಡು ಹೋಗ್ತಾಳೆ. ಲೇ ಸೇಳಿ, ಹೋದ್ಸಲ ಮ್, ನಮ್ಮ ಅತ್ತೆನೂ ರಾಣಿನೂ ಬಂದು ನಮ್ಮಿಬ್ರು ಬಿಡಿಸ್ಕೊಂಡು ಹೋಗಿದ್ರು ತಾನೇ? ಹಾ, ಈಗ ನೋಡಿದ್ರೆ ನಿಮ್ಮ ಅಕ್ಕಯ್ಯ ನಿನ್ನ ಒಬ್ಬಳಗೆನೆ ಜಾಮೀನ್ ತಂದವಳಲ್ಲ. ಹಾ, ಇದು ಅನ್ಯಾಯ ತಾನೇ? ಯಾವ್ದು ಅನ್ಯಾಯ? ನನ್ನ ಗಂಡ ದುಡ್ಡು ಕೊಟ್ಟಿದ್ದ, ಅದಕ್ಕೆ ಬಿಡಿಸ್ಕೊಂಡು ಹೋದ್ಲು ನಿಮ್ಮ ಅತ್ತೆ ಅಷ್ಟೇನೆ. ಹಾ, ನಿಮ್ಮ ಅತ್ತೆ ಏನು ದುಡ್ಡು ಕೊಟ್ಟು ಬಿಡಿಸ್ಕೊಂಡು ಹೋಗಿಲ್ಲ. ಹಾ, ಹೋಗ್ ಹೋಗು ಸುಮ್ಮನೆ ಕುಕ್ಕ ಹೋಗಲ್ಲಿ. ಇನ್ನ ಇನ್ನೊಂದು ತಿಂಗಳಾದ್ರೂ ನೀನು ಹೊರಕ್ ಬರಲ್ಲ, ಇಲ್ಲೇ ಇರು. ಹಾ, ಇದು ಅನ್ಯಾಯ. ಇವಳು ಹೆಂಗ್ ಬಿಟ್ಬಿಡ್ತೀರಾ ಸರ್? ಹಾ, ಅಲ್ಲ, ದೊಡ್ಡ ಕಳ್ಳಿ ಇವಳು. ಹಾ, ಮನೆಯಾಳಿ ನನ್ನ ಮೇಲೇನೆ ದುಡ್ಡು ಇಟ್ಕೊಂಡು ಹೋಯ್ದವಳೆ, ನನ್ ಕತ್ತಿಸ್ಕಕ್ ಬಂದಿದ್ಲು, ಕೊಲೆ ಮಾಡಕ್ ಬಂದಿದ್ಲು. ಇವಳಿಗೆ ಹೆಂಗ್ ನೀವು ಹೊರಕ್ ಬಿಡ್ತಾ ಇದ್ದೀರಾ? ಹಾ, ಇದಕ್ಕೆ ನಾನು ಒಪ್ಪಲ್ಲ, ನಾನಂತೂ ಒಪ್ಪದೇ ಇಲ್ಲ. ಸೇಳಿ ಮಾತ್ರ ಬಿಡಂಗೆ ಇಲ್ಲ. ಮೊದ್ಲು ಬಿಡಂಗಿದ್ರೆ ನನ್ನ ಕದ್ರಜ್ಜಿನ ಮೊದ್ಲು ಬಿಡ್ರಿ, ಆಮೇಲೆ ಇವಳನ್ನ ಬಿಡ್ರಿ. ಹಾ, ಇಲ್ದಿದ್ರೆ ನಾನಂತೂ ಒಪ್ಪದೇ ಇಲ್ಲ ಇದಕ್ಕೆ. ಒಪ್ಪಲ್ವಾ? ನೀನ್ ಯಾವಳೆ? ನಿನ್ನೊಪ್ಕೆ ತಕೊಂಡು ಏನ್ ಮಾಡ್ತಾರೆ ಅವರು? ಹಾ, ನಮಗೆ ಜಾಮೀನ್ ಸಿಕ್ಕೈತೆ, ನನ್ನ ಬಿಡುಗಡೆ ಮಾಡ್ತಾರೆ. ಹಾ, ಅಯ್ಯ, ಅಲ್ಲ, ಜೈಲ್ ಅಂದ್ರೆ ಏನು, ಅಲ್ಲಿ ಹೆಂಗಿರುತ್ತೆ, ಯ- ಯ- ಹೆಂಗ್ ಏನ್ ಮಾಡ್ತಾರೆ, ಬಿಡುಗಡೆ ಆಗಕ್ಕೆ ಏನ್ ಬೇಕು ಅಂತನ ನಿನಗೆ ನನಗೆ ಗೊತ್ತಿದ್ರೆ ತಾನೆ? ಹಾ, ಅಯ್ಯೋ ಪೆದ್ ಮುಂಡೆ. ನೋಡಿ ಸರ್, ಅವಳು ದೊಡ್ಡ ಕಳ್ಳಿ, ಕಳ್ತನ ಮಾಡಿ ಬಂದು ಸಿಗಾಕೊಂಡವಳೆ. ಅವಳ ಇಷ್ಟು ಬೇಗ ನೀವು ಬಿಟ್ಬಿಡ್ತೀರಾ? ಆ, ಅದೆಲ್ಲ ಗೊತ್ತಿಲ್ಲ, ನಮ್ಮನ್ನ ಮೊದ್ಲು ಬಿಡ್ಬೇಕು ನೀವು. ಆ, ನಾವೇನೇನು ಅಂತ ಕಳ್ಳ ಕೆಲಸ ಮಾಡಿಲ್ಲ, ನಮ್ಮನ್ನ ಬಿಡ್ದಲೆ ಅವಳನ್ನ ಹೆಂಗ್ ಬಿಟ್ಬಿಡ್ತೀರಾ ನೀವು? ಹಾ,
ಏನ್ ಸಾಕಮ್ಮ, ನಿನಗೇನು ಅರ್ಥ ಆಗಲ್ವಾ? ಹಾಂ, ಅವ್ರಿಗೆ ಅವ್ರ ಅಕ್ಕಯ್ಯ ಜಾಮೀನ್ ತಂದಿದ್ದಾರೆ, ಅದಕ್ಕೆ ಅವ್ರನ್ನ ಬಿಡುಗಡೆ ಮಾಡ್ತಾ ಇದೀವಿ. ನಿನಗೂ ಜಾಮೀನ್ ತಗೊಂಬಂದ್ರೆ ಬಿಡ್ತೀವಿ, ಇಲ್ಲಾಂದ್ರೆ ಇಲ್ಲ, ಸುಮ್ಮನೆ ಇರಬೇಕು ಅಷ್ಟೇನೆ. ಹಾಂ.
ಹಂಗಾದ್ರೆ ಸೇಳಿ ಹೇಳೋದೆಲ್ಲ ಸರಿ ಅಂತಾನ ನೀವ್ ಹೇಳ್ತಾ ಇರೋದು? ಹಾ, ಏನ್ ಸರ್ ನೀವು ಅವಳು ಹೇಳ್ದಂಗೆ ಹೇಳ್ತಾ ಇದೀರಲ್ಲ? ಅವಳೇ ದೊಡ್ಡ ಓದ್ಬಿಟ್ಟು ಲಾಯರ್ ಆಗಿ ಅವಳ ನೋಡು, ಅವಳು ಹೇಳ್ದಂಗೆ ನೀವು ಹೇಳ್ತಾ ಇದ್ದೀರಾ.
ನೋಡಮ್ಮ, ಆ ಸೇಳಿ ಹೇಳ್ತಾ ಇರೋದು ಸರಿಯಾಗಿ ಐತೆ. ಹಾಂ, ಜಾಮೀನ್ ತಂದಿದ್ದಾರೆ, ಅದಕ್ಕೆ ಬಿಡುಗಡೆ ಮಾಡ್ತಾ ಇದೀವಿ ಅಷ್ಟೇನೆ. ಹಾಂ, ನಿನಗೇನು ಗೊತ್ತಾಗಲ್ಲ, ಸುಮ್ಮನೆ ಇರು, ಇಲ್ಲಾಂದ್ರೆ ಅಷ್ಟೇ ನೋಡು.
ಆಯ್ತು ಬಿಡಿ, ಇಲ್ಲಿ ಒಳ್ಳೆಯವ್ರಿಗೆ ಕಾಲ ಇಲ್ಲ, ಕೆಟ್ಟವ್ರಿಗೆ ಕಾಲ. ಹಾ, ಏ ಸಾಕಿ, ನಾನು ಹೇಳಿದ್ದು ಅರ್ಥ ಆಗ್ಲಿಲ್ವಾ? ಅವ್ರು ಬೇರೆ ನಿನ್ಗೆ ಹೇಳ್ಬೇಕಾಗಿತ್ತಾ? ಶಂಕದಿಂದ ಬಂದೇ ತೀರ್ಥನ ಅಷ್ಟು ಅರ್ಥ ಆಗಲ್ವಾ? ಹಾ, ಪೆದ್ದ ಮುಂಡೆ. <laughs> ಹೋಗು ಹೋಗು, ಇನ್ನೊಂದು ತಿಂಗಳು ಇಲ್ಲೇ ಇರು, ಬರ್ತೀನಿ, ಟಾಟಾ. ಮನೆಯಾಳಿ ಹೋಗ್ತಾ ಇದೆಯಾ? ಹೋಗು ಹೋಗು. ಹ್ಞೂ, ಹೋಗೋ ದಾರಿಗೆಲ್ಲ ನನ್ನ ಯಾಕನ ಆವಾಗ ಇವಾಗ ಕಡ್ದು ಬಂದು ಕಡ್ದು ಸಾಯ್ಬೇಕು ನೀನು. ಹ್ಞೂ, ನನ್ನ ಹೊಟ್ಟೆ ಉರಿಸ್ತಾಳೆ, ಹೋಗು ಮೊದಲು.
ಬಾರಮ್ಮ, ಬಾ ಜಲ್ದಿ.
ಸಾಕಮ್ಮ ಸಾಕಮ್ಮ, ಇಲ್ಲೇ ಇರು ಇನ್ನೂ ಒಂದು ತಿಂಗಳು. ನಿನಗೆ ಕೋಳಿ ಸಾರು, ಕುರಿ ಸಾರು, ಆ ಬಿರಿಯಾನಿ, ಒಬ್ಬಟ್ಟು ಎಲ್ಲ ತಂದ್ಕೊಡ್ತಾರೆ. ನಿನ್ಗೇನೇನು ಬೇಕೋ ಅದೆಲ್ಲ ತಂದ್ಕೊಡ್ತಾರೆ. ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಇಲ್ಲೇ ಇದ್ಬಿಡು. ಹಾಂ, ಹೊರಕ್ಕೇನು ಬರಬೇಡ ಸುಮ್ಮನೆ. ಯಾಕೆ ಹೊರಕ್ಕೆ ಬಂದ್ರೆ ಅಲ್ಲಿ ಇಲ್ಲಿ ಅಲ್ಕೊಂಡು ತಿನ್ಬೇಕಾಗುತ್ತೆ. ನಿನಗೆ ಬೇರೆ ಕೂಲಿ ಹೋಗಕ್ಕೆ ಇಷ್ಟ ಇಲ್ಲ, ಕೆಲಸ ಮಾಡಕ್ಕೆ ಇಷ್ಟ ಇಲ್ಲ, ಸೋಂಬೇರಿ ನೀನು. ಅದಕ್ಕೆ ಇಲ್ಲೇ ಇದ್ಬಿಡು. ಹೆಂಗು ಮೂರು ಟೈಮುನು ಮುದ್ದೆ ತಂದ್ಕೊಡ್ತಾರೆ.
ಏಯ್ ಸುಮ್ಮನೆ ಹೋಗಿ, ನನಗೆ ಗೊತ್ತೈತಿ ಏನ್ ಕೊಡ್ತಾರೆ ಏನ್ ಕೊಡಲ್ಲ ಅಂತ. ಓಹೋ, ಇವಳು ಹೇಳ್ದೆ ತಂದು ಕೊಟ್ಬಿಡ್ತಾರೆ. ಹಾ ಆಯ್ತಾಯ್ತು, ಜಾಸ್ತಿ ಸಿಟ್ ಮಾಡ್ಕೋಬೇಡ. ಹಾ ಬಿ ಪಿ ಜಾಸ್ತಿ ಆಗಿ ಆಮೇಲೆ ಇಲ್ಲೇ ನಿಗರ್ಕೊಂಬಿಟ್ಟಿಯ ಮನೆಗೆ ಹೋಗ್ದಂಗೆ. ಹಾ ಸಮಾಧಾನ ಮಾಡ್ಕೋ. ಹೋಗಿ, ನಾನು ರೇಗಿಸ್ಬೇಡ, ರೇಗ್ಸಿರ್ ಏನೂ ಇಲ್ಲ ನೋಡು. ಹ್ಮ್ ಸಾಕಮ್ಮ, ಸುಮ್ಮನೆ ಇರಿ. ಒಂದ್ಸಲ ಬೇರೆ ಕತ್ತಿಸ್ಕಿ ಮಾತಾಡ್ದಂಗೆ ಆಗಿದ್ದೆ, ಗ- ಕತ್ತು ಹಿಡ್ಕೊಂಡಂಗಾಗಿತ್ತು. ತಿರ್ಗಾ ಅವಳು ಕೂಡ ಜಗಳ ಮಾಡ್ಬೇಡ, ಹೋಗ್ತಾ ಇದ್ದಾಳೆ, ಸುಮ್ಮನೆ ಇರು, ತೊಲಗ್ಲಿ ಅವಳು. ತೊಲಗದ್ ಬಿಟ್ಟು ಇನ್ನ ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯ? ಎಲ್ಲಿ ಕಿಸ್ಕೊಂಡು ಹೋಗು, ಹೋಗೆ. ಹೋಗ್ತೀನಿ ಹೋಗ್ತೀನಿ. ಅಲ್ಲ, ನಿನ್ಗೇನ ಊಟ ಗೀಟ ತಂದು ಕೊಡ್ಬೇಕಾ? ನಾ ರೊಕ್ಕ ನಾನು ಹೊರಗೆ ಹೋಗ್ತೀನಲ್ಲ ಅವಾಗ. ಹಾ ಶಿಲ್ಪ, ಬರ್ತೀನಿ. ಅಲ್ಲ ಅಲ್ಲ, ಹೋಗ್ತೀನಿ ಹೋಗ್ತೀನಿ, ಇಲ್ಲಿಗಂತೂ ತಿರ್ಗಾ ಬರಲ್ಲ. ಹಾ ನಿನ್ನ ಮಾತು ಕೇಳಿ ತಪ್ಪು ಮಾಡಿ ಸಿಗಾಕೊಂಡು ಬಂದಿದ್ದೆ, ಈಗ ಅನುಭವಿಸು. ನನ್ ಸಿಗಾಕ್ಸಕ್ ನೋಡಿ ನೀನೇ ಜೈಲ್ನಾಗಿರಂಗಾಯ್ತು. ನಾನು ಹೋಗ್ತಾ ಇದ್ದೀನಿ, ಟಾಟಾ. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ದ ಎಷ್ಟು ಖುಷಿ ಖುಷಿಯಿಂದ ಹೋಗ್ತಾ ಇದ್ದಾಳೆ ಕದ್ರಜ್ಜಿ. ಹಾ ಕಳ್ಮುಂಡೆ ಇವಳನ್ನ ಬಿಡ್ತಾರೆ ಪೊಲೀಸ್ನರು, ನಮ್ಮ ಹತ್ರ ಹಿಡ್ಕೊಂಬರ್ತಾರೆ. ಏನೋ ಚಾಡಿ ಮಾತು ಹೇಳಿರಾರ್ನ. ಹಾ ಇದೆಲ್ಲ ಯಾವ ಲೆಕ್ಕ? ಹಾ ಹೋಗ್ಲಿ ಬಿಡೆ ಸಾಕಮ್ಮ, ನೀನ್ ಯಾಕೆ ಬೇಜಾರು ಮಾಡ್ಕೊಂತೀಯ? ಅಯ್ಯೋ, ಇಂಥ ಕಳ್ಳಿನೇ ಬಿಟ್ಟವ್ರ ಅಂದ್ಮೇಲೆ ನಮ್ಮನ್ ಬಿಡಲ್ವಾ? ನಮ್ದು ಯಾವ ಲೆಕ್ಕ ಹೇಳು? ಬರೇ ಚಾಡಿ ಮಾತಿಗೆ ಸುಮ್ಮನೆ ಎರಡು ದಿವಸ ಇಕ್ಕೊಂಡು ಬಿಡ್ತಾರೆ ಅನ್ಸುತ್ತೆ. ಅದು ಅಲ್ದೇನೆ ಬಿಡು, ಒಂದ್ ದಿವಸ ತಡ ಆದ್ರೂ ಆಗ್ಲೇಳು, ನಾ ಮಾಡಿರೋ ಕೆಲಸ ನಾವ್ ಅಂದ್ಕೊಂಡಂಗೆ ಸಾಧಿಸಿದೀವಲ್ಲ. ಆ ಸಣ್ಣಿನೂ ತಾತನು ದೂರ ಮಾಡ್ಬೇಕು ಅನ್ಕೊಂಡಿದ್ದು, ಆ ನಾವ್ ಅಂದ್ಕೊಂಡಂಗೆ ನೆರವೇರೈತಲ್ಲ, ಇನ್ಯಾಕೆ ಚಿಂತೆ ಮಾಡ್ತೀಯ? ಸುಮ್ನಿರು. ಹಾ ಹೋಗಿ ಹಬ್ಬ ಮಾಡೋಣ. ಆ ಸಣ್ಣಿ ಎಲ್ಲ ಇದ್ದಾಳೋ ಏನೋ ಇವಾಗ. ಹೌದಲ್ವಾ? ನನಗೆ ಆ ಸೇಳಿ ಬಿಡುಗಡೆ ಆಗ್ತಿದ್ದಾಳೆ ಅಂತ ಗೊತ್ತಾಗಿ ಸಿಟ್ಟು ಬಂತು. ಇದು ಒಂಥರ ನಮಗೂ ಖುಷಿನೇ ಬಿಡು. ಹಾ ಆ ಸಣ್ಣಿನೂ ಆ ತಾತನು ದೂರ ಆದ್ರಲ್ಲ ಸದ್ಯ. ಹಾ ಅವ್ರನ್ನ ನೋಡಿ ಸಹಿಸ್ಕೊಂಬಕ್ಕಾಗ್ತಿರ್ಲಿಲ್ಲ. ಆ ಸಣ್ಣಿ ನನ್ನ ಮದ್ವೆನೇ ಹಾಳು ಮಾಡಿದ್ಲು. ನಾನು ಹೆಂಗ ಆ ಅಜ್ಜನ ಮದ್ವೆ ಆಗಿ ಆ ಅಜ್ಜನ ಒಡವೆ ದುಡ್ಡು ಎಲ್ಲ ನನ್ ಪಾಲ್ ಮಾಡ್ಕೊಂಬನ ಅನ್ಕೊಂಡಿದ್ದೆ. ಮನೆ ಹಾಳಿ ಎಲ್ಲ ಹಾಳು ಮಾಡಿ ಈಗ ಅವಳ ಮದ್ವೆ ಆಗಿ ಸುಖವಾಗಿರಕ್ಕೆ ನಾನ್ ಬಿಟ್ಬಿಡ್ತೀನ? ಹಾ <laughs> ಈಗ ತಾತನ್ ಬಿಟ್ಟು ಅದು ಎಲ್ಲಿ ಹೋಗಿ ಎಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾಳೋ ಏನ್ ಕತ್ತಿಯ? ಹಾ ಅಥವಾ ಏನ್ ತಿರ್ಗಾ ತಟ್ಟಿ ವ್ಯಾಪಾರ ಮಾಡಕ್ ಹೋಗ್ಯಾಳೋ ಏನೋ? ಹಾ ಅದೇ ಮತ್ತೀಗ ಹಂಗೆ ಆಗಿರುತ್ತೆ. ನೀನ್ ಅಂದ್ಕೊಂಡಂಗೆನೆ ಸುಮ್ನಿರು, ನಮ್ಮನ್ನು ಇವತ್ತಲ್ಲ ನಾಳೆಗೆ ಬಿಡ್ತಾರೆ. ನಾವು ಹೋಗಿ ನೋಡೋಣ ಅದು ಎಲ್ಲ ಇದ್ದಾಳೆ ಏನ್ ಮಾಡ್ತಾ ಇದ್ದಾಳೆ ಅಂತಾನ. ಹಾ ಎಲ್ಲಿದ್ರು ಹುಡ್ಕೊಂಡು ಹೋದ್ರೆ ಹೋಗಿ ಆದ್ರೂ ಅವಳ ಮಾತಾಡ್ಸ್ಕೊಂಡ್ ಬರ್ಬೇಕು. ಹಾ ಅವಾಗ್ಲೇ ನನಗೆ ತೃಪ್ತಿ ಆಗೋದು. ಹ್ಞೂ ಹ್ಞೂ, ಹಂಗೆ ಮಾಡೋಣ ತಗ, ಬಿಡುಗಡೆ ಆಗ್ತಿದಂಗೆ ಹೋಗಿ ಫಸ್ಟ್ ಅವಳನ್ನ ಮಾತಾಡ್ಸ್ಕೊಂಬರೋಣ ಎಲ್ಲಿದ್ರು. ಹಾ ಎಲ್ಲಿದ್ರು ಇಲ್ಲೇ ಇರಮ್ಮ, ತಾತನ ಜೊತೆ ಮಾತ್ರ ಹೋಗ್ಬೇಡ ಅಂತ ಹೇಳ್ ಬರೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.